ಯಾಕಮ್ಮ ಯಾಕಮ್ಮ ಅಳೋದು? ಅಳ್ಬಾರ್ದು ಅಳ್ಬಾರ್ದು, ಜಾಣ ಮರಿ ಅಲ್ವಾ ನೀನು? ಅಳೋದ್ ಯಾಕೆ? ಗುಡ್ ಬಾಯ್ ಅಲ್ವಾ ನೀನು? ಅಳ್ಬಾರ್ದು ಬಂಗಾರಿ. ನೋಡಿಲ್ ನೋಡಿಲಿ, ಯಾಕೆ ಏನಾಯ್ತು? ಯಾಕೆ ಅಳೋದು? ಅಳ್ಬಾರ್ದು ಅಳ್ಬಾರ್ದು, ನಂಗೆ ಆಟಾಡಕ್ ಬರಲ್ಲ ಬಂಗಾರಿ. ಅಳ್ಬಾರ್ದು, ಸುಮ್ಮನಿರಪ್ಪ, ಅಳ್ಬಾರ್ದು ಅಳ್ಬಾರ್ದು. ಹಂಗೆ ಜಾಣ.
ತುಂಬಾ ಕೋಪ ಮಾಡ್ಕೊಂಡಿದ್ದಾಳೆ ಅನ್ಸುತ್ತೆ ಪೂಜಾ. ಕಾಲ್ ಮಾಡಿ ನೋಡೋಣ.
ಇವ್ರ್ಯಾಕೆ ಕಾಲ್ ಮಾಡ್ತಿದ್ದಾರೆ? ಅಷ್ಟೊಂದು ಹೇಳಿದ್ದೀನಿ ಫೋನ್ ಮಾಡಬೇಡಿ ಅಂತ, ಇಲ್ಲೇ ಬರಕ್ಕಾಗಲ್ವಾ? ನೋಡು ನಿಮ್ಮಪ್ಪ ಫೋನ್ ಮಾಡ್ತಿದ್ದಾರೆ, ಇಲ್ಲಿಗೆ ಬಂದು ನೀನು ನೋಡಕ್ಕಾಗಲ್ಲ, ಬರೀ ಫೋನ್ ಮಾಡೋದಾಯ್ತು. ನಾನು ಫೋನ್ ರಿಸೀವ್ ಮಾಡಲ್ಲ, ಇಲ್ಲಿಗೆ ಬರ್ಲಿ. ಅದೆಷ್ಟು ದಿನಕ್ಕೆ ಬರ್ತಾರೆ ನಾನು ನೋಡ್ತೀನಿ.
ಫೋನೇ ಎತ್ತುತ್ತಿಲ್ವಲ್ಲ?
ನಿನ್ನೆನೇ ಹೇಳಿದ್ದೀನಿ ಇಲ್ಲಿಗೆ ಬರೋ ತನಕ ಫೋನ್ ಮಾಡಬೇಡಿ ಅಂತ, ಪದೇ ಪದೇ ಮಾಡ್ತೀರಾ. ಎಷ್ಟು ಸಲನಾರು ಮಾಡ್ಕೊಳ್ಳಿ, ನಾನು ಮಾತ್ರ ರಿಸೀವ್ ಮಾಡಲ್ಲ.
ಫೋನ್ ಮಾತ್ರ ಎತ್ತಲ್ಲ, ಏನು ಮಾಡೋದು? ಫೋನೇ ಎತ್ತುತ್ತಿರಲ್ಲ ಇವಳು, ಸಖತ್ ಬೇಜಾರು ಮಾಡ್ಕೊಬಿಟ್ಟಿದ್ದಾಳೆ ಅನ್ಸುತ್ತೆ. ಹ್ಮ್, ಅವ್ರ ಅಕ್ಕಂಗೆ ಕಾಲ್ ಮಾಡೋಣ. ರೋಜಾ ಅವ್ರಿಗೆ ಕಾಲ್ ಮಾಡಿ ಪೂಜಂಗೆ ಕೊಡಿ ಅಂತ ಹೇಳೋಣ.
ಓ, ಶಿವ ಅವ್ರು ಕಾಲ್ ಮಾಡ್ತಿದ್ದಾರೆ, ಯಾಕಿರ್ಬೋದು? ಏನ್ ಕೇಳೋಣ. ಹಲೋ,
ಹಾಂ ರೋಜಾ ಅವರೇ.
ಹಾ ಹೇಳಿ.
ಏನು ಮಾಡ್ತಾ ಇದ್ದೀರಾ?
ಏನೂ ಇಲ್ಲ.
ಮನೇಲಿದ್ದೀರಾ?
ಹ್ಞೂ ಮನೇಲೇನು ಹೇಳಿ.
ಅದು ಪೂಜಾ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಅದಕ್ಕೆ ನಿಮ್ಗೆ ಮಾಡಿದೆ. ಮನೇಲಿದ್ದರೆ ಸ್ವಲ್ಪ ಫೋನ್ ಕೊಡ್ತೀರಾ ಅವಳಿಗೆ?
ಹ್ಞೂ ಆಯ್ತು ಕೊಡ್ತೀನಿ ರೀ. ಓ, ಪೂಜಾ ಎದ್ದೇ ಇದೆಯಾ? ಯಾಕಕ್ಕ ನನ್ನೆಲ್ಲ ಮನ್ಗಿದ್ದಾಳೇನೋ ಅನ್ಕಂಡೆ. ಏ, ಇಲ್ಲಕ್ಕಂತ ಹೇಳು. ವಾಮಂತ ನಿನ್ ಗಂಡ ಫೋನ್ ರಿಸೀವ್ ಮಾಡ್ತಾನೆ ಅಂತ ನನಗೆ ಮಾಡಿತ್ತು, ಪೂಜನ್ ಕೈಲಿ ಕೊಡಿ ಅಂತ. ಎಲ್ಲ ಫೋನ್ ಎಲ್ಲಿ ಮಡಗಿದಿ? ಓ ನಿಂಗೆ ಮಾಡಿತಾ? ಫೋನ್ ಸೈಲೆಂಟ್ ಆಗ್ಬಿಟ್ಟದೆ, ಎತ್ತಿಲ್ಲ. ಸರಿ ಮಾಡ್ತೀನಿ ಹೋಗಿ ನೀನು. ಆಯ್ತವ ಮಾಡು, ಅದೇನು ಕೇಳು. ಓಹೋ ನಾನು ರಿಸೀವ್ ಮಾಡಿಲ್ಲ ಅಂತ ಅಕ್ಕನ ನಂಬರ್ಗೆ ಮಾಡಿದ್ದೀರಾ? ಯಾರ ನಂಬರ್ಗೆ ಮಾಡಿದ್ರು ನಾನು ಮಾತ್ರ ಮಾತಾಡಲ್ಲ, ಅಷ್ಟು ಬೇಜಾರಾಗಿದೆ ನನಗೆ.
ಫೋನ್ ಕೊಡ್ತೀನಂತ ಇನ್ನೂ ಮಾಡಲೇ ಇಲ್ವಲ್ಲ, ಮತ್ತೆ ಮಾಡೋಣ.
ಓ ಮತ್ತೆ ಫೋನ್ ಮಾಡ್ತಿದಾರಲ್ಲ, ಮಾಡ್ಲಿಲ್ವಾ ಇವಳು? ಹಲೋ ಹೇಳಿ.
ಬೇಜಾರು ಮಾಡ್ಕೋಬೇಡಿ ರೋಜಾ ಅವರೇ, ಪದೇ ಪದೇ ಫೋನ್ ಮಾಡಿ ತೊಂದರೆ ಕೊಡ್ತಿದ್ದೀನಿ ಅಂತ.
ಅಯ್ಯೋ ಯಾಕಂಗಂದಿರಿ, ಏನು ಹೇಳಿ?
ಪೂಜಂಗೆ ಫೋನ್ ಕೊಡಿ ನೀನಲ್ಲ.
ಅವಳಿಗೆ ಹೇಳ್ದೆ ಯಾಕೆ ಫೋನ್ ರಿಸೀವ್ ಮಾಡ್ತಾಯಿಲ್ಲ ಅಂತ. ಫೋನ್ ಸೈಲೆಂಟ್ ಮಾಡ್ಬಿಟ್ಟಿದೆ, ಮಾಡ್ತೀನಿ ಹೋಗು ಅಂತಂದ್ಲು, ಮಾಡಿಲ್ವಾ?
ಇಲ್ಲ, ಅವಳು ಮಾಡಿಲ್ಲ, ಮಾಡೋದು ಇಲ್ಲ. ನಾನು ಅಷ್ಟೊಂದು ಫೋನ್ ಮಾಡ್ತಿದ್ದೀನಿ, ಫೋನೇ ರಿಸೀವ್ ಮಾಡ್ತಿಲ್ಲ.
ವಾ ಯಾಕೆ?
ನನ್ನ ಮೇಲೆ ಕೋಪ ಮಾಡ್ಕೊಬಿಟ್ಟಿದ್ದಾಳೆ. ಎಷ್ಟು ಫೋನ್ ಮಾಡಿದ್ರು ಫೋನೇ ತೆಗಿತಾಳೆ, ಅದಕ್ಕೆ ನಿಮಗೆ ಮಾಡಿದೆ.
ಯಾಕೆ ಏನಾಯ್ತು? ಯಾಕೆ ಫೋನ್ ಎತ್ತಲ್ಲ? ಏನಿಲ್ಲ ಮಾಡ್ತೀನಿ ಹೋಗು ಅಂದ್ಲಲ್ಲ.
ಇಲ್ಲ ಬಿಡಿ, ಮಾಡಲ್ಲ. ನೋಡಿ ನೀವಾದರೂ ಹೇಳಿ ಅವಳಿಗೆ. ಅದೇ ಮಗು ನೋಡಕ್ಕೆ ನಾನು ಇನ್ನೂ ಬಂದಿಲ್ಲ ಅಂತ ಕೋಪ ಮಾಡ್ಕೊಂಬಿಟ್ಟಿದ್ದಾಳೆ. ಇಲ್ಲಿ ತುಂಬ ಕೆಲಸ ಇದೆ, ಅಣ್ಣ ಬೇರೆ ಇಲ್ಲ. ಎಲ್ಲ ಕೆಲಸ ಮುಗಿಸಿ ಬರ್ತೀನಿ ಅಂದರೆ ಅವಳು ಅರ್ಥನೇ ಮಾಡ್ಕೋತಿಲ್ಲ, ಏನೂ ಕೇಳ್ತಾನೆ ಇಲ್ಲ. ಫೋನ್ ಮಾಡಿ ಮಾಡಿ ಸಾಕಾಯ್ತು. ನೀವು ಇಲ್ಲಿಗೆ ಬರೋವರೆಗೂ ಫೋನ್ ಮಾಡಬೇಡಿ, ಮಾತಾಡಲ್ಲ ಅಂತ ಹಠ ಮಾಡ್ತಿದ್ದಾಳೆ. ಫೋನೇ ರಿಸೀವ್ ಮಾಡ್ತಿಲ್ಲ, ಅದಕ್ಕೆ ನಿಮಗೆ ಮಾಡಿದ್ದು. ಏನು ಮಾಡೋದು ಹೇಳಿ, ಅವಳು ಅರ್ಥನೇ ಮಾಡ್ಕೋತಿಲ್ಲ.
ಅಯ್ಯೋ ಹಂಗ, ಸರಿ ಬಿಡಿ. ಹಂಗ ಆಡದವಳು, ನಾನು ಹೇಳ್ತೀನಿ ಬಿಡಿ, ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಕೆಲಸ ನೀವು ಮಾಡಿ, ಅವಳಿಗೆ ನಾನು ಬುದ್ಧಿ ಹೇಳ್ತೀನಿ.
ತಪ್ಪು ತಿಳ್ಕೊಬೇಡಿ ನಿಮ್ಮ ಹತ್ರ ಹೇಳ್ದೆ ಅಂತ. ಅವಳು ಫೋನೇ ರಿಸೀವ್ ಮಾಡ್ತಾವಲ್ಲ, ಅದಕ್ಕೆ ನಿಮಗೆ ಮಾಡಿದೆ.
ಅಯ್ಯೋ ಅದ್ರಲ್ಲೇನು ಬಿಡಿ, ನೀವು ಆರಾಮಾಗಿ ಕೆಲಸ ಮುಗಿಸ್ಕೊಂಡು ಬನ್ನಿ ನಿಧಾನಕ್ಕೆ, ಏನಿಲ್ಲ. ಅವಳು ಹಂಗೆ ಹೊಸಿ ಅವಳಿಗೆ ನಾನು ಬುದ್ಧಿ ಹೇಳ್ತೀನಿ, ನೀವೇನು ತಲೆ ಕೆಡ್ಸ್ಕೋಬೇಡಿ ಬಿಡಿ. ಅವಳ ಜೊತೆ ನಾನು ಮಾತಾಡ್ತೀನಿ ಆಯ್ತಾ?
ಏನು ಮಾಡೋದು, ನಾನು ಬರಬೇಕು ಅಂತ ಅನ್ಕೋತೀನಿ, ಆದರೆ ನಮ್ಮದೇ ಕಂಪ್ನಿ ಅಲ್ವಾ, ಸ್ವಲ್ಪ ಕಷ್ಟ ಆಗ್ಬಿಟ್ಟಿದೆ, ಅದಕ್ಕೆ ಬರೋಕ್ಕಾಗ್ತಿಲ್ಲ. ಅವಳಿಗೆ ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೋತಿಲ್ಲ, ಬರೀ ನನ್ನ ಮೇಲೆ ಕೋಪ ಮಾಡ್ಕೊಂಡು ಜಗಳ ಮಾಡ್ತಾಳೆ.
ನೀವೇನು ತಲೆ ಕೆಡ್ಸ್ಕೊಬೇಡಿ, ನಾನು ಅವಳ ಜೊತೆ ಮಾತಾಡ್ತೀನಿ ಬಿಡಿ.
ಸರಿ ರೋಜಾ ಅವರೇ, ಮಾತಾಡಿ ಫೋನ್ ಮಾಡಕ್ಕೆ ಹೇಳಿ.
ಹ್ಞೂ ಸರಿ ಸರಿ ಆಯಿತು. ಅಯ್ಯೋ ಹಿಂಗ ಮಾಡೋದಿವಳು, ಅದಕ್ಕೆ ಫೋನ್ ರಿಸೀವ್ ಮಾಡ್ತಾಳ, ನನಗೆ ಸುಳ್ಳು ಹೇಳ್ತಾಳೆ, ಏನೂ ಇಲ್ಲ ಸೈಲೆಂಟ್ ಆಗದೆ ಅಂತ. ಪಾಪ ಯಾಕೆ ಹಿಂಗೆ ಆಡ್ತಿದ್ದಾಳೆ ಇವಳು?
ಪೂಜಾ ಬಕ್ಕ ಅವರೆಲ್ಲ ಎಲ್ಲೋದ್ರು? ಯಾರು ಕಾಣ್ತಾನೆ ಇಲ್ಲ. ಅವ್ರಿರ್ಲಿ, ನೀನು ಯಾಕೆ ನಿನ್ ಗಂಡನ ಫೋನ್ ರಿಸೀವ್ ಮಾಡ್ತಿಲ್ವಂತಲ್ಲ? ಯಾರು ಹೇಳ್ದವ್ರು? ಯಾರು ಹೇಳೋರು ನಿನ್ ಗಂಡನೇ ಫೋನ್ ಮಾಡಿತಿಲ್ವಾ? ನಿನ್ ಫೋನು ರಿಸೀವ್ ಮಾಡ್ತಿಲ್ಲ ಅಂತ ನನ್ನ ಫೋನ್ ಮಾಡಿತ್ತು, ಪೂಜನ್ ಕೊಡಿ ಅಂತ. ಯಾಕೆ ಯಾಕೆ ರಿಸೀವ್ ಮಾಡ್ತಿಲ್ಲ, ಏನಾಯ್ತು? ಏನೂ ಇಲ್ಲ ಬಿಡಕ್ಕ. ಏನೂ ಇಲ್ಲ ಅಂದ್ರೆ ಎತ್ ಮಾತಾಡ್ಬೇಕು ತಾನೆ. ಆ ಪಾರ್ಟಿ ಫೋನ್ ಮಾಡ್ತಿದಾರಂತೆ, ನನ್ನ ಫೋನ್ ಮಾಡಿ ಕೊಡಕ್ ಬಂದ್ರೆ ನಾನೇ ಮಾಡ್ತೀನಿ ಹೋಗು ಅಂದೆ, ಮಾಡ್ದ? ಅಯ್ಯೋ ಮಾಡ್ತೀನಿ ಹಾಕಕ್ಕ ಆಮೇಲೆ, ಮಗ ಅಳ್ತೈತಲ್ಲ ಅದಕ್ಕೆ ಸುಮ್ಮನೆ ಅದೇ ಮಾಡದಂತ. ಸುಳ್ಳು ಯಾಕೆ ಹೇಳಿ ನನ್ನ ಜೊತೆ? ಏನ್ ಸುಳ್ಳು? ಜಗಳ ಮಾಡ್ಕೊಂಡಿದ್ಯಂತೆ, ನೋಡಕ್ ಬಂದಿಲ್ಲ ಎಷ್ಟು ದಿನ ಆದ್ರು ಅಂತ. ಅಯ್ಯೋ ಇಲ್ಲ ಕಣ್ ಸುಮ್ನಿರು. ಈ ಅವರೇ ಹೇಳೋರೆ ಮತ್ತೆ ನಿನ್ನಕ್ಕ ಮಾಡೋರು. ಎಷ್ಟು ದಿನ ಆಯ್ತು? ಒಂದು ತಿಂಗಳೇ ಆಯ್ತು. ಜ್ಞಾನ ಬೇಡವಾ ಇವ್ರಿಗೆ? ಹೋಗ್ಬೇಕು ಮಗ ನೋಡ್ಬೇಕು ಅಂತ. ಪಾಪ ನಮ್ಮ ಅತ್ತೆನೇ ಅಷ್ಟು ಆಸೆ ಮಾಡ್ತದೆ, ಅಷ್ಟು ಇದು ಮಾಡ್ತದೆ, ಮಗ ನೋಡ್ಬೇಕು ಮಗ ನೋಡ್ಬೇಕು ಅಂತ ಓಡ್ ಬರ್ತದೆ. ಇವ್ರಿಗೊಂಚೂರು ಪ್ರೀತಿ ಇದ್ದದ ನೋಡು. ಯಾಕವ ಹಂಗೆಲ್ಲ ಅನ್ಕಂಡು ಹಂಗೆಲ್ಲ ಅನ್ಕೋಬೇಡ್ದು. ಚೆನ್ನಾಗ್ ಕಂಡದಂಗಾಡಿದ್ರೆ ಸುಮ್ ಕೂತ್ಕಕ್ಕ ಇನ್ನೇನ್ ಮಾಡೋರು? ಎಷ್ಟು ಬೇಜಾರಾಕಿಲ್ಲ ಹೇಳು. ಆ ಕಾವ್ಯ ಬಂದ್ಬಿಟ್ಟು ಯಾಕೆ ನಿನ್ ಗಂಡ ಬಂದಿಲ್ವಲ್ಲ, ಜಗಳ ಮಾಡ್ಕೊಂಡಿದ್ದೀರಾ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾಳೆ. ನಮಗ್ ಬೇಜಾರಾಕಿಲ್ವಾ? ಎಲ್ರು ಗಂಡದಿರ ಹೆಂಗಿದ್ದರು, ಮಕ್ಳು ಅಂದ್ರೆ ಸಾಯ್ತಾರೆ. ಇವರು ಬರೀ ಕೆಲಸ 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 ಅನ್ಕೊಂಡು ಯಾಕಕ್ಕ ಕೆಲಸ? ಎಂಟಿ ಮಕ್ಳು ಖುಷಿಯಾಗಿಲ್ಲ ಅಂದ್ರೆ ಏನ್ ಮಾಡಕ್ ಕೆಲಸ? ಬರ್ಬೇಡವ್ರು ನೋಡಕ್ಕೆ ಒಂದಿನ ನಾರುವೆ ಅವ. ಅವ್ರ ಕಷ್ಟ ಏನಿದದೆ ಏನೋ. ಏನ್ ಕಷ್ಟ ಸುಮ್ ಕೂತ್ಕಕ್ಕ ಹಂಗೆ ಅಲ್ವಾ ಅನ್ಬಾರ್ದು ಕಣವ. ಏನೋ ಕೆಲಸ ಇದ್ದದಂತೆಲ್ಲ, ನಿಮ್ ಭಾವನೂ ಇಲ್ವಂತೆ. ಪಾಪ ನಾನು ಒಬ್ನೇ ಮಾಡ್ಬೇಕು. ಪೂಜಾ ಅರ್ಥ ಮಾಡ್ಕತೆ ಅಲ್ವಲ್ಲ, ಬಂದಿಲ್ಲ ಬಂದಿಲ್ಲ ಅಂತ ಬರೀ ಬೇಜಾರ್ ಮಾಡ್ಕತಾಳೆ, ಜಗಳ ಮಾಡ್ತಾಳೆ. ಎಷ್ಟು ಫೋನ್ ಮಾಡಿದ್ರು ಫೋನ್ ತೆಗಿತಿಲ್ಲ ಅಂತ ಬೇಜಾರ್ ಮಾಡ್ಕ ಹೇಳ್ತಾ ಇದ್ರು. ಹಾಲು ನಿನ್ ಜೊತೆ ಚಾಡಿ ಚುಚ್ಬಿಟ್ರಾ? ಸುಮ್ಮನೆ ಕೂತ್ಕೋ, ಯಾವ ಚಾಡಿ ಚಾಡಿ ಅದು? ಹಿಂಗೆಲ್ಲ ಆಡ್ಬೇಡ ಪೂಜಾ ನೀನು. ನಾನು ನನ್ನ ತಂಗಿ ಬುದ್ಧಿವಂತೆ, ಹೆಂಗೋ ಸಂಸಾರ ಚೆನ್ನಾಗಿ ಮಾಡ್ಕೊಯ್ತಾಳೆ ಅಂದ್ರೆ ಹಿಂಗ್ ಸಣ್ಣ ಪುಟ್ಟದಕ್ಕೆಲ್ಲ ಕಿತ್ತಾಡ್ತಿಲ್ಲ ಸರಿಯಾ ನೀನು? ಸರಿ ಇಲ್ಲ ಕಣವ ಇವೆಲ್ಲವ, ಹಿಂಗ ಆಡ್ಬಾರ್ದು. ಏನು ಅವ್ರ ಕಷ್ಟ ಏನೋ ಬರ್ತಾರೆ ಬಿಡು ಅಂತ ಅರ್ಥ ಮಾಡ್ಕೋಬೇಕು. ಅವ್ರು ಬಂದು ಏನ್ ಮಾಡ್ತಿದ್ರು ಇಲ್ಲೆಲ್ಲ ನಾವೆಲ್ಲ ಇಲ್ವಾ ಬಾಣ್ತನ ಮಾಡ್ಬೇಕಿತ್ತು. ಅವ್ರು ಬಂದು ಮಾಡೋದಲ್ಲ ಕನಕ, ಅವ್ರಿಗಷ್ಟು ಪ್ರೀತಿ ಇದ್ರೆ ಬರ್ಬೇಕಿತ್ತು ತಾನೆ. ಓಡೋಡ್ ಬರ್ತಾರೆ ಮಕ್ಳು ನೋಡ್ಬೇಕಂತ. ಯಾವ ಕೆಲಸನಾರು ಇರ್ಲಿ ಮಕ್ಳು ನೋಡ್ಬೇಕು ಅಂತ ಬರ್ತಾರೆ. ಇವರು ಹಾಸ್ಪಿಟ್ಲಲ್ಲಿ ನೋಡ್ಕೊಂಡವ್ರು ಬರ್ಬೇಡ್ವಾ? ತಿರ್ಗಾ ನನಗೆ ಹೇಳ್ತೀಯಲ್ಲ. ಇಲ್ಲ ಪೂಜಾ, ನೀನ್ ತಪ್ಪಾಗಿ ತಿಳ್ಕೊತೀವಿ. ಎಷ್ಟು ಒಳ್ಳೆಯವರು ನಿನ್ ಗಂಡ, ಮತ್ತೆ ನಿಮ್ಮ ಮಾವ ಎಲ್ಲ ಎಷ್ಟು ಒಳ್ಳೆಯವರು, ಮತ್ತೆ ಎಷ್ಟು ಒಳ್ಳೆಯವರು ಹೇಳು. ಅಯ್ಯೋ ಅಕ್ಕ, ನಮ್ಮ ಅತ್ತೆ ಬಗ್ಗೆ ಮಾತಾಡ್ತಲ್ಲ, ನೀನೇ ನೋಡ್ನಿಲ್ವಾ ಅವ್ರು ಎಷ್ಟು ಆಸೆ ಮಾಡ್ತಾರೆ, ಎಷ್ಟು ಸತಿ ಬಂದ್ರು ಅಲೆ ಅಂತ. ಅದನ್ನೇ ಹೇಳ್ತಿರೋದು ನಾವೇ, ನಂಗೂ ಗೊತ್ತು. ಈಗ ನಿಮ್ಮ ಅತ್ತೆ ಗೊತ್ತಾದ್ರೆ ಇದು ನನ್ನ ಮಗ ಹೋಗಿಲ್ಲ ಅಂತ ಜಗಳ ಮಾಡ್ತಾಳೆ ಮುನ್ಸ್ಕೊತಾಳೆ ಅಂತ ಗೊತ್ತಾದ್ರೆ ಏನ್ ಅನ್ಕೋತಾರೆ ಹೇಳು? ಸುಮ್ಮನೆ ಎಲ್ಲ ನೀನೇ ಹಾಳು ಮಾಡ್ಕೋತೀವಿ. ಆ ನೋಡು ನನ್ನ ಮಗ ಕೆಲಸ ಅಂತ ಹೋಗ್ಲಿಲ್ಲ ಅಂದಿದ್ಕೆ ಹಿಂಗೆ ಆಡ್ತಾಳೆಲ್ಲ, ನಾವೆಲ್ಲ ಹಂಗಾರೆ ಲೆಕ್ಕೋಕಿಲ್ವಾ? ಅವ್ನು ಹೋದ್ರೆ ಮಾತ್ರವಾ ಅಂತ ಹಂಗೆ ಹಿಂಗೆ ಅಂತ ಏನಾರು ಅನ್ಕೊಳಕಿಲ್ವಾ? ಯಾಕೆ ಅನ್ಕೋಬೇಕು? ಹಿಂಗೆ ಗೊತ್ತಾಯ್ಕಿಲ್ಲವ. ಹಿಂಗೆಲ್ಲ ಸಣ್ಣ ಪುಟ್ಟ ವಿಷಯಕ್ಕೆಲ್ಲವ ನೀನು ಜಗಳ ಆಡ್ಕೋಬೇಡ. ಆಯ್ತು ಬಿಡ್ರಿ, ಏನು ಕೆಲಸ ಇದ್ದದೇನೋ ನಿಧಾನಕ್ಕೆ ಬನ್ನಿ. ಏನಿಲ್ಲ ಚೆನ್ನಾಗಿವಿ, ನಾನು ಚೆನ್ನಾಗಿವಿ, ಮಗನೂ ಚೆನ್ನಾಗಿದೆ ಅಂತ ಧೈರ್ಯ ಹೇಳ್ಕೊಂಡಿರ್ಬೇಕು. ಆಗ ಅವ್ರಿಗೂ ಎಷ್ಟು ಸಂತೋಷ ಹೇಳು. ಅವರು ನೆಮ್ಮದಿಯಿಂದ ಕೆಲಸ ಮುಗಿಸ್ಕೊಂಡು ಮಾಡ್ಕೊಂಡು ಬರ್ತಾರೆ. ಏನಾಗ್ಬಿಟ್ಟದು? ಆದ್ರೂ ಯಾಕ ತಪ್ಪಲ್ವಾ? ತಪ್ಪು ಅಂತ ಹೇಳಕ್ಕಾಗದವ? ಹೇಳ್ತಾ ಇಲ್ವಾ ಪಾಪ ಅಷ್ಟೊಂದು ಇದು ಮಾಡ್ತಾರೆ, ಕೆಲಸ ಅದೇ ಕೆಲಸ ಅದೇ ಬರ್ತೀನಿ ಬರ್ತೀನಿ ಅಂತ. ಹಂಗೂ ನೀನು ಹಿಂಗೆ ಹಠ ಮಾಡಿದ್ರೆ ಹೆಂಗೆ ಹೇಳು? ಹಾ ಸುಮ್ಮನೆ ಇಲ್ದದೆಲ್ಲ ಉತ್ಪತ್ತಿ ಮಾಡ್ಕೊಂಡು ನೀನು ನನ್ಗೆ ಯಾಕೋ ಸರಿ ಕಾಣಕ್ಕಿಲ್ಲ ಪೂಜಾ. ಏನೇ ಕಷ್ಟ ಬರಲಿ ಸುಖ ಬರಲಿ ಆಯ್ತು ಬಿಡ್ರಿ, ಏನೋ ಮಾಡಿ ನಾನು ಇವನಿ ನಾನು ನೋಡ್ಕೋತೀನಿ, ಕೆಲಸ ಮಾಡಿ ನೆಮ್ಮದಿಯಾಗಿ ಅಂತ ಧೈರ್ಯ ಹೇಳತ್ಕೊಂಡಿನಿ. ನೀನು ಬಂದಿಲ್ಲ ಬಂದಿಲ್ಲ ಅಂತ ಜಗಳ ಮಾಡಿದ್ರೆ ಇತ್ತಾಗ ಬರಂಗೂ ಇಲ್ಲ, ಅಲ್ಲಿ ನೆಮ್ಮದಿಯಾಗಿ ಕೆಲಸನೂ ಮಾಡಂಗಿಲ್ಲ. ಫೋನ್ ನೋಡು ಯಾಪಾಟಿ ಫೋನ್ ಮಾಡಿದಾರು ಅಂತ ಅವ್ರು ಹೇಳೋದು ನೋಡಿ ನನಗೆ ಬೇಜಾರಾಗೋಯ್ತು. ಇಷ್ಟು ಒಳ್ಳೆಯವರು ನಿನ್ ಗಂಡ. ಈಗ ನನ್ನೇ ನೋಡವ ನಿನ್ ಕಣ್ ಮುಂದೆನೇ ನೀ. ನನ್ನ ಜೀವನ ಹೆಂಗಿದ್ದದು, ನನ್ನ ಗಂಡ ಹೆಂಗಿದ್ದ ಹೇಳು. ನನಗಿಂತ ಉದಾಹರಣೆ ಬೇಕಾ? ನನ್ನ ನೋಡಿ ಕಲಿಬೇಕು ನೀನು. ನಮ್ಮ ಅಕ್ಕನ ಗಂಡ ಹೆಂಗೆ, ನನ್ನ ಗಂಡ ಹೆಂಗೆ, ನಮ್ಮತ್ತೆ ಮಾವ ಹೆಂಗೆ, ನಿಮ್ಮತ್ತೆ ಮಾವ ಹೆಂಗೆ, ಎಲ್ಲನೂ ನೀನೇ ನೋಡ್ಬೇಕವ್ವ. ಬಾಯ್ ಬಿಟ್ಟು ಹೇಳೋ ಅಂತದ್ದು ಏನಿದೆ ಹೇಳು? ಮತ್ತೆ ಮಾವ ಗಂಡ ನಾದ್ನಿ ಅನ್ಕೊಂಡು ಎಲ್ಲ ಜೈಲಲ್ಲವ್ರೆ. ನಿನಗೆ ನೀನ್ ನೋಡಿದ್ರೆ ನನಗೆ ಸಂತೋಷ ಆಯ್ತದೆ. ನಿಮ್ಮತ್ತೆ ಮಾವ ಗಂಡ ಎಲ್ಲ ಚಿಂದಂತವ್ರು, ಅಷ್ಟ್ ಚೆನ್ನಾಗಿ ಉಗುರ್ಕಂಡು ಮಣ್ಣಾಗ್ದಂಗೆ ನೋಡ್ಕತಾರೆ. ನೀನು ಬಂದಿಲ್ಲ ಅಂತ ಹಿಂಗ್ ಮಾಡೋದು ಸರಿಯಾ ಹೇಳು?
ನಾನು ಎಷ್ಟೊಂದು ಅನುಭವಿಸೀನಿ ಗೊತ್ತಾ? ಅಂಥದ್ರಲ್ಲಿ ಎಲ್ಲ ಇದ್ದು ಎಲ್ಲ ಒಳ್ಳೆಯರಾಗಿ ಎಲ್ಲ ಸಿಕ್ಕದೆ ಇಂಥ ಜೀವನ ಸಿಕ್ಕದು ಕೋಟಿಗೊಬ್ರಿಗೆ ಗೊತ್ತಾ? ಹಣ ಆಸ್ತಿ ಇರೋರ್ಗೆ ನೆಮ್ಮದಿ ಇರೋಕಿಲ್ಲ, ನೆಮ್ಮದಿ ಇರೋರ್ಗೆ ಹಣ ಕಾಸು ಇರೋಕಿಲ್ಲ. ಅಂಥದ್ರಲ್ಲಿ ಎರಡೂ ನಿಂಗೆ ಸಿಕ್ಕದೆ ಅಂದ್ರೆ ನಿನ್ ಪುಣ್ಯ. ಎಲ್ಲ ಒಳ್ಳೆಯವರು. ನಿನಗೆ ನೀನೇ ಹಾಳು ಮಾಡ್ಕೊಳಕ್ ಹೋಗ್ಬೇಡ ಪೂಜಾ. ನಾನು ಯಾಕೆ ಹೇಳ್ತಾನೆ ಅಂತ ಅರ್ಥ ಮಾಡ್ಕೊ, ನೀನೇ ಯೋಚನೆ ಮಾಡು. ನೀನೇನು ದಡ್ಡಿಯಾ? ಬರೀ ಇಷ್ಟಕ್ಕೆ ಹೆಂಗೆ ಆಡ್ತೀಯಲ್ಲ? ಏನಾದ್ರು ದೊಡ್ಡ ದೊಡ್ಡದಾಗ ಏನಾದ್ರು ತೊಂದರೆ ಬಂದ್ರೆ ಏನು ಮಾಡಿ ಹೇಳು? ಎಲ್ಲ ನೀ ಬಯಸ್ಬೇಕು ನೀನು. ಹಿಂಗೆ ಸಣ್ಣ ಪುಟ್ಟಕ್ಕೆ ಹೆಂಗೆ ಆಡ್ರೆ ಹಂಗವ? ಹ್ಞೂ ಆಯ್ತು ಬಿಡಕ್ಕ, ಆದ್ರೂ ಬರ್ಬೇಕಿತ್ತಾನೆ. ಬರ್ತೀನಿ ಅಂತ ಹೇಳೋರೆಲ್ಲ ಬರ್ತಾರೆ ಬಿಡು. ಹ್ಞೂ ಸರಿ ಬಿಡು ಆಯ್ತು. ನಾವು ಅಪ್ಪ ಅಜ್ಜರಿಗೆಲ್ಲ ಗೊತ್ತಾದ್ರೆ ನಿನಗೆ ಬೈತಾರೆ ಅಷ್ಟೇ. ಹ್ಞೂ ಸರಿ ಬಿಡು ಆಯ್ತು, ಏನು ಹೇಳಕ್ ಹೋಗ್ಬೇಡ ನೀನು. ಇಲ್ಲ ನಾನೇನು ಹೇಳಕ್ ಹೋಯ್ಕಿಲ್ಲ, ಚೆನ್ನಾಗಿ ಮಾತಾಡು. ಆಯ್ತು ಫ್ರೀ ಇದ್ದಾಗ ಬನ್ನಿ ಅಂತನ್ನು. ಹ್ಮ್, ಸರಿ ಬಿಡು ಆಯ್ತು. ಹ್ಞೂ ಸರಿ. ಮಗ ಮನಸ್ಸು ತೊಡೆ ಮೇಲೆ ಯಾಕೆ ಹಿಂಗೆ ಹಾಕೊಂಡಿದ್ದಿ? ಅಳ್ತಿತ್ತಲ್ಲ ಎತ್ಕೊಂಡೆ. ಜಾಸ್ತಿ ಕೈ ಪಾಠ ಮಾಡಬೇಡ. ಹ್ಞೂ ಮನಿಕೋ, ಮಗ್ಳಿಗೆ ಹಾಕೊಂಡು ನಾಷ್ಟಕ್ಕೆ ಏನಾರು ಮಾಡ್ತೀನಿ. ಅದಕ್ಕೆ ಹೆಂಗಂದ್ರಲ್ಲ ಬಂದೆ. ಯಾರು ಇಲ್ಲ ಮನೇಲಿ, ಇಲ್ಲಂದ್ರೆ ಗೊತ್ತಾಗ್ಬಿಟ್ಟು ನಿನಗೆ ಬೈಯೋರು. ಹೋಯ್ತೀನಿ, ಹ್ಞೂ ನಾಷ್ಟ ಮಾಡ್ತೀನಿ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಹೇಳಿದ್ ಸರಿ ಅಲ್ವಾ? ಇವಳಿಂಗ್ ಕೋಪ ಮಾಡ್ಕೊ ಬರ್ತಿತ್ತು, ಅವರು ಬರ್ಬೇಕಿತ್ತು, ಬಂದಿಲ್ಲ, ಏನು ಮಾಡೋಕ್ಕಾಗದು? ಇಬ್ರಲ್ಲೊಬ್ರು ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕು. ಅದಕ್ಕೆ ಅವಳ್ಗಂಗೆ ಹೇಳ್ದೆ. ಈಗ ನನ್ನ ಜೀವನನೇ ನೋಡಿ, ನನ್ನ ಜೀವನ ನೋಡಿದ್ರೆ ಅವಳು ರಾಣಿ ಹಂಗ ಅವಳೆ, ಚೆನ್ನಾಗಿರ್ಲಿ ಅಂತ. ಹಂಗೆ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.